ಮನೇಲಿ ಕೆಲವೊಂದು ಶರ್ಟ್ಗಳನ್ನ ಶೇಡ್ ಆಗಿದೆ ಅಂತನೋ, ಸ್ವಲ್ಪ ಹರಿದಿದೆ ಅಂತನೋ, ಬಟನ್ ಹೋಗಿದೆ ಅಂತ ಸೈಡ್ಗೆ ಬಿಸಾಕ್ಬಿಡ್ತೀವಿ. ಸೈಡಿಗೆ ಬಿಸಾಕೋ ಬದಲು ಈ ಥರ ನೀವು ಈ ಕೆಲವೊಂದು ಟಿಪ್ಸ್ ಕೊಡ್ತೀನಿ, ಆ ಟಿಪ್ಸ್ ಯೂಸ್ ಮಾಡ್ಕೊಳ್ಳಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟಿಪ್ ನೋಡೋಣ. ಶರ್ಟ್ನ ಕಟ್ ಮಾಡಿಕೊಂಡು ಇಲ್ಲಿ ಏಪ್ರನ್ ರೆಡಿ ಮಾಡ್ಕೊಳ್ಳೋಣ. ಏಪ್ರನ್ ಏನಕ್ಕಪ್ಪ ಅಂದರೆ ಅಡುಗೆ ಮಾಡುವಾಗ, ಪಾತ್ರೆ ಉಜ್ಜುವಾಗ ನಮ್ಮ ಡ್ರೆಸ್ಸು ಗಲೀಜಾಗದೇ ಇರಲಿ ಅಂತ. ಇಲ್ಲಿ ಮೊದಲಿಗೆ ಸ್ಲೀವ್ ಪಾರ್ಟ್ ಏನಿರುತ್ತೋ ಅದನ್ನು ಕಟ್ ಮಾಡ್ಕೋತೀನಿ ನಾನು. ಮನೆಯಲ್ಲಿರೋ ಅಂಥ ಚಿಕ್ಕ ಕತ್ರಿನೇ ಸಾಕು, ಏನು ದೊಡ್ಡ ಕತ್ರಿ ಏನು ಅವಶ್ಯಕತೆ ಇಲ್ಲ. ಈಗ ನೋಡಿ, ಹಿಂದಿನ ಭಾಗ ಏನಿರುತ್ತೋ ಅದನ್ನು ಕಟ್ ಮಾಡ್ಕೋತೀನಿ. ಮುಂದಿನ ಭಾಗ ಇರಲಿ, ಹಿಂದಿನ ಭಾಗ ಏನಿರುತ್ತೋ ಬಟ್ಟೆನ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡಿ, ನಿಮ್ಮ ಕೈಯಾಗಿರ್ಬೋದು, ಜೊತೆಗೆ ಹೇಗೋಗ ಕಟ್ ಮಾಡಿಬಿಟ್ರೆ ಬಟ್ಟೆ ವೇಸ್ಟ್ ಆಗಿಬಿಡತ್ತೆ, ಆ ಶೇಪು ಬರಲ್ಲ. ಅದರಿಂದ ಸ್ವಲ್ಪ ನಿಧಾನವಾಗಿ ಪೇಷನ್ಸಿಂದ ಕೆಲಸ ಮಾಡಿ, ಆಯಿತಾ? ಈಗ ಸ್ವಲ್ಪ ಕಾಲರ್ ಭಾಗದ ಹತ್ರ ಸ್ವಲ್ಪ ಬಟ್ಟೆ ಇರುತ್ತೆ, ಅದನ್ನು ಸ್ವಲ್ಪ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಪೂರ್ತಿ ಕಟ್ ಮಾಡಿಬಿಡ್ಬಾರ್ದು ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಈಗ ನಿಮ್ಮ ಮನೇಲಿ ಮಿಷಿನ್ ಇದ್ದರೆ ನೀಟಾಗಿ ಈ ಥರ ಫೋಲ್ಡ್ ಮಾಡಿ ಹೊಲ್ಕೊಂಬಿಟ್ರೆ ಒಳ್ಳೆ ಲುಕ್ ಕೊಡುತ್ತೆ, ಅಂಗಡಿಯಿಂದ ತಂದ ಏಪ್ರಾನ್ ಥರ ಇರುತ್ತೆ. ಇಲ್ಲ ನಮ್ಮ ಮನೇಲಿ ಮಿಷಿನ್ ಇಲ್ಲ ಮೇಡಮ್ ಅಂದರೆ ಪರವಾಗಿಲ್ಲ, ಸೂಜಿ ದಾರ ಮನೇಲಿ ಇಟ್ಟೇ ಇರ್ತೀವಲ್ವ, ಆದ್ದರಿಂದ ಸ್ಟಿಚ್ ಮಾಡ್ಕೊಂಬಿಡಿ. TV ನೋಡ್ಕೊತ ಈ ಕೆಲಸ ಎಲ್ಲ ನಾವು ಆರಾಮ್ಸೆ ಮಾಡ್ಬೋದು. ಇಲ್ಲಿ ಹಿಂದ್ಲಗಡೆಗೆ ನಾವು ಗ್ರಿಪ್ಪಾಗಿ ನಿಲ್ಲೋದಕ್ಕೆ ಒಂದು ಟ್ಯಾಗ್ ಮಾಡಬೇಕಲ್ಲ, ಅದರಿಂದ ಮನೇಲಿ ಈ ಥರ ಪಟ್ಟಿ, ಈ ಥರ ದಾರ ಇದ್ದೇ ಇರುತ್ತೆ, ವೇಸ್ಟ್ ಅಂತ ಬಿಸಾಕಿರ್ತೀವಿ. ಅದನ್ನು ತಗೊಳ್ಳಿ, ಅದರಲ್ಲಿ ಎರಡು ಭಾಗ ಕಟ್ ಮಾಡಿಕೊಂಡು ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಬಿಡೋದು ಅಷ್ಟೇ, ಏಪ್ರನ್ ರೆಡಿ ಆಗಿಬಿಡುತ್ತೆ. ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ನಾನಿಲ್ಲಿ ಸ್ಟಿಚ್ ಮಾಡ್ಕೋತೀನಿ. ಎಲ್ಲ ಕೆಲವೊಂದು ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿರ್ತೀನಿ, ಎಲ್ಲ ಡೀಟೇಲಿಂಗಾಗಿ ತೋರ್ಸೋಕ್ಕೆ ಹೋದರೆ ಫುಲ್ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ನಿಮ್ಗೆ ಕೂಡ ನೋಡೋದಕ್ಕೆ ಬೋರ್ ಅನಿಸ್ಬಿಡುತ್ತೆ. ಆದ್ದರಿಂದ ಕೆಲವೊಂದು ಕಟ್ ಮಾಡ್ತೀನಿ, ಕೆಲವೊಂದು ಫಾಸ್ಟ್ ಫಾರ್ವರ್ಡ್ ಮಾಡಿರ್ತೀನಿ, ಓಕೆನಾ? ಈಗ ಹಾಕ್ಕೊಂಡು ಪಾತ್ರೆ ಉಜ್ಜೋಣ. ಯಾಕಂದರೆ ಕೆಲವೊಂದು ಸಲ ನಾವು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಪಾತ್ರೆನೂ ಅಡುಗೆ ಮಾಡೋಕ್ಕೋದ್ರೆ ಬಟ್ಟೆ ಗಲೀಜಾಗತ್ತೆ, ಎಣ್ಣೆ ಕಲೆ ಆಗಿರ್ಬೋದು, ಅಡುಗೆ ಮಾಡುವಂಥ ಏನೋ ಒಂದು ಕಲೆ ಆಗಿ ಹಾಳಾಗತ್ತೆ. ಅದ್ರ ಬದಲು ಏಪ್ರನ್ ಹಾಕ್ಕೊಂಬಿಟ್ರೆ ನೀಟಾಗಿ ಹೈಜೆನಿಕ್ಕಾಗಿ ಮೇಂಟೈನ್ ಆಗುತ್ತೆ. ನೆಕ್ಸ್ಟ್ ಈ ಪಟ್ಟಿ ಏನಪ್ಪ ಅಂದರೆ ಸ್ಲೀವಲ್ಲಿರುತ್ತೆ. ಕೆಲವೊಂದು ಸ್ಲೀವ್ಗೆ ಬರುತ್ತೆ, ಕೆಲವೊಂದು ಬರಲ್ಲ. ಇದು ಬಂದು ಕುರ್ತಾ ಅದು, ಅದರಿಂದ ಕುರ್ತಾ ಅಲ್ಲಿ ಒಳಗಡೆ ಇರುತ್ತೆ. ಯಾಕಂದರೆ ಸ್ಲೀವ್ ತೊಗೊಂಡು ಮೇಲೆ ಕಟ್ಕೋತೀವಲ್ಲ ಆ ಥರ. ಆ ಪಟ್ಟಿನ ಕಟ್ ಮಾಡಿಕೊಂಡು ಈ ಐರನ್ ಬಾಕ್ಸ್ ಮನೇಲಿ ಇದ್ದೇ ಇರುತ್ತೆ. ಈ ವೈರ್ ಹಂಗೆ ಹಿಂಗೆ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ, ಸರಿಯಾಗಿ ನಿಲ್ಲೋದೇ ಇಲ್ಲ. ಆ ಟೈಮಲ್ಲಿ ನೀಟಾಗಿ ಆ ವೈರ್ನ ಒಂದು ಗ್ರಿಪ್ಪಾಗಿ ನಿಲ್ಲೋದಕ್ಕೆ ಈ ಪಟ್ಟಿನ ನಾವು ಯೂಸ್ ಮಾಡ್ಬೋದು.
ಹೇಗೋಗೋ ಹಾಕ್ಬಿಟ್ರೆ ಆ ವಯರ್ ಒಳಗಡೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತಲ್ವ, ಆದ್ದರಿಂದ ನೀಟಾಗಿ ನೋಡಿ ಈ ಥರ ಆ ಪಟ್ಟಿಗೆ ಹೆಂಗೂ ಉಕ್ಸ್ ಅಂದರೆ ಬಟನ್ ಇರುತ್ತೆ, ಆ ಬಟನ್ಗೆ ಹಾಕಿಟ್ಬಿಟ್ರೆ ನೀಟಾಗಿ ನಿಲ್ಲುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು, ಚೆನ್ನಾಗಿದೆಯಲ್ಲ ಐಡಿಯಾ? ಇಷ್ಟ ಆಗಿದರೆ ಒಂದೊಂದು ಲೈಕ್ ಕೊಡಿ. ಈಗ ಉಳಿದಿರೋಂಥ ಇದು ಕಾಟನ್, ನಾನು ತಗೊಂಡಿರೋ ಅಂಥ ಕುರ್ತಾ ಕಾಟನ್ ಆಗಿದೆ. ಕಾಟನ್ ಆಗಿರೋದ್ರಿಂದ ಸಣ್ಣ ಸಣ್ಣ ಪೀಸುಗಳಾಗಿ ಕಟ್ ಮಾಡ್ಕೊಂಡಿನಿ. ಏನಕ್ಕೆ ಮೇಡಮ್ ಇಷ್ಟಿಷ್ಟು ಸಣ್ಣ ಸಣ್ಣ ಪೀಸುಗಳು ಆಟ ಆಡೋಕ್ಕ? <laughs> ಆಟ ಆಡೋದಕ್ಕಲ್ಲ, ಕಿಚನಲ್ಲಿ ತುಂಬಾ ಯೂಸ್ ಆಗುತ್ತೆ. ಇದು ದೊಡ್ಡ ಬಟ್ಟೆ ಕಟ್ ಮಾಡ್ಕೊಂಡಿರೋದು, ಪಾತ್ರೆ ಉಜ್ಜಿದ ಮೇಲೆ ಒರೆಸೋದಕ್ಕೆ, ಡ್ರೈ ಮಾಡೋದಕ್ಕೆ ಇದು ತುಂಬ ನೀರನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಕಾಟನ್ ಅಲ್ವಾ. ಆದ್ದರಿಂದ ದೊಡ್ಡ ಬಟ್ಟೆನ ನಾನಿಲ್ಲಿ ಪಾತ್ರೆ ಒರೆಸೋದಕ್ಕೆ ಎತ್ಕೊಂಡಿದ್ದೀನಿ. ಇನ್ನು ಸಣ್ಣ ಸಣ್ಣ ಬಟ್ಟೆ ಏನಕ್ಕಪ್ಪ ಅಂದರೆ ಬನ್ನಿ ನೋಡೋಣ ಏನೇನಕ್ಕೆ ಯೂಸ್ ಮಾಡ್ಬೋದು ಅಂತೇಳಿ ತೋರಿಸ್ತೇನೆ. ಕಿಚನಲ್ಲಿ ಸಾಂಬಾರು ಹಾಕ್ಕೋತೀವಿ, ಕ್ಲೀನ್ ಮಾಡಿರ್ತೀವಿ, ಎಲ್ಲ ಕ್ಲೀನ್ ಮಾಡಿ ನಾರ್ಮಲಾಗಿ ದೊಡ್ಡ ದೊಡ್ಡ ಬಟ್ಟೆ ಇಟ್ಟಿರ್ತೀವಿ, ಕೈ ಬಟ್ಟೆ, ಮುಸ್ರೆ ಬಟ್ಟೆ. ಆವಾಗ ದೊಡ್ಡ ಬಟ್ಟೆಲಿ ಒರ್ಸೋಕೆ ಹೋದ್ರೆ ಬಟ್ಟೆ ಎಲ್ಲ ಗಲೀಜಾಗತ್ತೆ. ಅದ್ರ ಬದಲಾಗಿ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಬಟ್ಟೆನ, ಆ ಬಟ್ಟೆನ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ಳೋಣ. ನೀಟಾಗಿ ನೋಡಿ ಹಿಂಗೆ ಒರೆಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗತ್ತೆ, ನೀಟಾಗಿರುತ್ತೆ. ಜೊತೆಗೆ ಕ್ಲೀನ್ ಮಾಡೋದಕ್ಕೂ ನಮ್ಗೆ ಈಸಿ ಆಗುತ್ತೆ, ಕೈಗೆ ಒಳ್ಳೆ ಒಳ್ಳೆ ಸಣ್ಣ ಕರ್ಚಿಪ್ ಥರ ಸಿಗತ್ತೆ. ಮತ್ತು ವಾಶ್ ಮಾಡೋದಕ್ಕಂತೂ ತುಂಬ ಯೂಸ್ ಆಗತ್ತೆ, ಈಸಿ ಆಗತ್ತೆ, ಜೊತೆಗೆ ಬೇಗ ಕೂಡ ಆರ್ಕೊಂಬಿಡತ್ತೆ. ಕಾಟನ್ ಆಗಿರೋದ್ರಿಂದ ಚೆನ್ನಾಗಿ ಅಬ್ಸರ್ವ್ ಮಾಡಿ ವಾಟ್ರನ್ನ ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗತ್ತೆ. ಇದನ್ನು ನೀಟಾಗಿ ಹಾರಾಕೊಂಬಿಟ್ರೆ 2-3 ಸಲ ಯೂಸ್ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಗೆ ಸಣ್ಣದಾಗಿರೋದ್ರಿಂದ ಹೆಂಗೂ ಬಿಸಾಡ್ತೀವಲ್ವ, ಬಿಸಾಕ್ಕೊಳ್ಳಿ. ಅದೇ ಥರ ಎಣ್ಣೆ ಹಾಕ್ಕೊತೀವಿ, ಎಣ್ಣೆ ಬಾಟ್ಲು ಆಗಿಂದ ಹಾಗೆ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ಹೈಜೆನಿಕ್ ಮೇಂಟೈನ್ ಆಗುತ್ತೆ. ಗಂಟೆಗಳ ಗಟ್ಟಲೆ ನಾವು ಕ್ಲೀನ್ ಮಾಡ್ಕೊತಾ ಕೂತ್ಕೊತೀವಿ. ಆಗಿಂದಾಗಲೇ ಈ ಥರ ನೀಟಾಗಿ ಮೇಂಟೈನ್ ಮಾಡ್ಕೊಂಬಿಟ್ರೆ ನಮಗೆ ಕೆಲಸ ಕಡಿಮೆ ಬೀಳತ್ತೆ. ಸೊ ಎಣ್ಣೆ ಡಬ್ಬ ಎಣ್ಣೆ ಹಾಕ್ಕೊಂಡ್ಮೇಲೆ ಈ ಸಣ್ಣ ಬಟ್ಟೆ ಇಟ್ಕೊಂಡಿದ್ವಲ್ಲ, ಆ ಬಟ್ಟೆನ ನೀಟಾಗಿ ಆ ಬಟ್ಟೆಯಿಂದ ಒರೆಸ್ಕೊಂಬಿಟ್ರೆ ನೀಟಾಗಿ ಇರುತ್ತೆ. ಅದೇ ಥರ ಆ ಸಣ್ಣ ಬಟ್ಟೆ ಇಟ್ಕೊಂಡು ಈ ದೇವ್ರ ಮನೇಲಿ ಅರಿಶಿನ ಕುಂಕುಮ ಎಲ್ಲ ಇಡ್ತೀವಿ. ಆ ಕೈಗೆ ತುಂಬ ಅಂಟಿರುತ್ತೆ, ಅದ್ರಾಗ ದೊಡ್ಡ ಬಟ್ಟೆ ಬೇಕಾಗತ್ತೆ. ಅದ್ರ ಬದಲಾಗಿ ಈ ಸಣ್ಣ ಬಟ್ಟೆಯನ್ನು ತಗೊಂಡು ನಾವು ಕೈ ಒರೆಸೋದಾಗಲಿ ಎಣ್ಣೆ ಒರೆಸೋದಾಗಲಿ ಯೂಸ್ ಮಾಡಿಕೊಂಡು ಮತ್ತೆ ಬಿಸಾಡ್ಬೋದು. ನೋಡ್ತಿರ್ಬೋದು, ನಾವು ದಿನನಿತ್ಯ ಬಳಸ್ತಾ ಇರ್ತೀವಿ ಬಟ್ಟೆಗಳನ್ನ, ಆ ಬಟ್ಟೆಗಳು ನೋಡೋದಕ್ಕೆ ಒಂಥರ ಬೇಜಾರಾಗತ್ತೆ. ಅದನ್ನ ಮತ್ತೆ ಮತ್ತೆ ರೀಯೂಸ್ ಮಾಡೋ ಬದಲು ಈ ಸಣ್ಣ ಬಟ್ಟೆ ಇಟ್ಕೊಂಡು ನೀಟಾಗೆಲ್ಲ ಒರೆಸಿದಾದ್ಮೇಲೆ ಬಿಸಾಡಿಬಿಡಿ. ಈ ಟಿಶ್ಯೂನೂ ಬೇಡ, ಒಂದು ದೊಡ್ಡ ಬಟ್ಟೆನೂ ಬೇಡ, ಸಣ್ಣ ಬಟ್ಟೆಯಿಂದ ಇಷ್ಟೆಲ್ಲನೂ ಮಾಡ್ಬೋದು. ಮತ್ತು ನೋಡಿ, ದೀಪ ಸೋರಿ ಎಣ್ಣೆ ಎಲ್ಲ ಆಗಿರುತ್ತೆ. ಆ ಟೈಮಲ್ಲಿ ತೊಳೆಯೋಕ್ಕೆ ಮೊದಲಾಗಿರ್ಬೋದು, ಇಲ್ಲಾಂದರೆ ಪೂಜೆ ಮಾಡೋಕ್ಕೆ ಹೋದಾಗ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಈ ಬಟ್ಟೆ ಯೂಸ್ ಮಾಡಿಕೊಂಡು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಇನ್ಮೇಲೆ ಹಳೆ ಬಟ್ಟೆ ಈ ಥರ ಚೆನ್ನಾಗಿ ಕಾಟನ್ ಬಟ್ಟೆ, ಕುರ್ತಾ ಆಗಲಿ ಶರ್ಟ್ ಆಗಲಿ ಬಿಸಾಡೋದಕ್ಕೆ ಮೊದಲು ಯೋಚನೆ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಬಿಸಾಡೋ ಅಂಥ ಒಂದು ಶರ್ಟಿಂದ ಯಾವ ಥರ ರೀಯೂಸ್ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you very much.